ತಂಪಾಗಿ ಅಷ್ಟೇ ರುಚಿಯಾಗಿ sabakki payasa ಮಾಡೋದು ನೋಡ್ಕೊಳ್ಳೋಣ. ಏನಾದರೂ ಸಿಹಿ ತಿನ್ನಬೇಕು ಅನ್ಸಿದ್ರೆ ಈ ರೀತಿ ಪಾಯಸ ಮಾಡ್ಕೊಳ್ಳಿ, ಇಲ್ಲ ಅಂದರೆ ದೇವ್ರ ನೈವೇದ್ಯಕ್ಕಾದರೂ ನೀವು ಪಾಯಸನ ಮಾಡ್ಕೋಬೋದು. ಫ್ರಿಜ್ಜಲ್ಲಿಟ್ಟು ತಿಂದ್ರೂ ಚೆನ್ನಾಗಿರುತ್ತೆ, ಇಲ್ಲ ಬಿಸಿ ಬಿಸಿಯಾಗಿ ತಿಂತೀನಿ ಅಂದರೂ ತಿನ್ಬೋದು, ಚೆನ್ನಾಗಿರುತ್ತೆ. ಮಾಡೋ ವಿಧಾನ: ಒಂದು ಬೌಲಲ್ಲಿ ಒಂದು ಕಪ್ಪಷ್ಟು ಸಬ್ಬಕ್ಕಿನ ಹಾಕ್ಕೊಳ್ತಿದ್ದೀನಿ. ಅಂದರೆ ಇನ್ನೂರು ಗ್ರಾಮಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಾನು ಮೀಡಿಯಮ್ ಸೈಜ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದು ಮುಳುಗೋಷ್ಟು ನೀರನ್ನು ಹಾಕ್ಕೊಂಡು ಮೂವತ್ತು ನಿಮಿಷದಿಂದ ಅರವತ್ತು ನಿಮಿಷದವರೆಗೂ ನಾವು ನೆನೆಸಿಟ್ಕೋಬೇಕು. ಇದೊಂದು ನೆನೆಸಿಟ್ಕೊಂಡ್ಬಿಟ್ರೆ ಸಾಕು, ಪಾಯಸನ ಬರೀ ಹತ್ತು ನಿಮಿಷದಲ್ಲಿ ಮಾಡ್ಬೋದು. ನೋಡ್ತಾ ಇರ್ಬೋದು ನೀವು, ದಪ್ಪ ದಪ್ಪ ಆಗಿದೆ, ಹಾಗೆಯೇ ಮೆತ್ತಗೂ ಆಗಿದೆ. ಈ ನೀರು ಬೇಡ ನಮಗೆ, ಇದನ್ನು ನಾವು ಸಪ್ರೇಟ್ ಮಾಡಿಟ್ಕೊಳ್ಳೋಣ. ನಂತರ ಒಂದು ಕಡಾಯೋ ಅಥವಾ ಒಂದು ಪಾತ್ರೆನೋ ಬಿಸಿ ಮಾಡಿ ಅದೇ ಕಪ್ಪಲ್ಲಿ ಸಬ್ಬಕ್ಕಿ ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ ಎರಡು ಕಪ್ಪಷ್ಟು ನೀರು, ಎರಡು ಕಪ್ಪಷ್ಟು ಹಾಲನ್ನು ಸೇರಿಸ್ಕೊಳ್ತಿದ್ದೀನಿ. ಗಟ್ಟಿ ಹಾಲನ್ನು ಹಾಕ್ಕೊಳ್ಳಿ. ನಂತರ ಇದನ್ನು ಕುದಿಸ್ಕೋಬೇಕು. ಒಂದು ಎರಡು ಮೂರು ಕುದಿ ಬರೋವರೆಗೂ ಕುದಿಸ್ಕೊಂಡಿದ್ದೀನಿ. ಇದರಲ್ಲೇ ನಾವು ನೆನೆಸಿಟ್ಟಿರೋ ಅಂಥ ಸಬ್ಬಕ್ಕಿನ ಸೇರಿಸ್ಕೊಳ್ಳೋಣ. ಸಬ್ಬಕ್ಕಿ ಬೇಯೋದು ಬರೀ ಹತ್ತೇ ಹತ್ತು ನಿಮಿಷ ಅಷ್ಟೇ. ಆದರೆ ಬೇಯೋದಕ್ಕೆ ಬೇಕಲ್ವ ನೀರು, ಅದರಿಂದ ನಾನು ಎರಡು ಕಪ್ ನೀರು ಹಾಕಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಸಕ್ಕರೆ ಹೆಚ್ಚಿಗೆನೇ ಹಾಕಿದ್ದೀನಿ. ನಿಮ್ಗೆ ಅಷ್ಟೊಂದು ಸಿಹಿ ಬೇಡ ಅಂದರೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೋಬೋದು. ಈಗ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಸ್ಟೌವನ್ನು ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದೋಗಿದೆ ಸಬ್ಬಕ್ಕಿ ಅಂತೂ. ಹಾಗೆ ಪಾಯಸನೂ ಒಂದು ಸ್ವಲ್ಪ ಗಟ್ಟಿಯಾಗಿದೆ ಅಲ್ವಾ. ನೀರು ನಾವು ಅಷ್ಟು ಹಾಕಿದ್ದಕ್ಕೆ ಕರೆಕ್ಟಾಗಿದೆ. ನೀರು ಕಡಿಮೆ ಹಾಕಿದ್ರೆ ಗಟ್ಟಿ ಆಗೋಗುತ್ತೆ. ಈಗ ಎರಡು ಸ್ಪೂನಷ್ಟು ಬಾದಾಮಿ ಪೌಡರನ್ನು ಹಾಕ್ತಾ ಇದ್ದೀನಿ. ಎಮ್ ಟಿ ಆರ್ ಬಾದಾಮಿ ಪೌಡರ್. ಬಾದಾಮಿ ಪೌಡರ್ ಬೇಡ ಅಂದರೆ ಏಲಕ್ಕಿ ಪುಡಿ ಹಾಕ್ಕೋಬೋದು. ಅಂದರೆ ಮದುವೆ ಮನೆಗಳಲ್ಲಿ ಮಾಡ್ತಾರಲ್ವ ಅದೇ ಸ್ಟೈಲಲ್ಲಿ ಬೇಕು ಅಂದರೆ ಬಾದಾಮಿ ಪೌಡರನ್ನು ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಪಾಯಸನ ಹದ ನೋಡ್ಕೊಳ್ಳಿ. ತುಂಬ ಗಟ್ಟಿ ಇದೆ ಅನಿಸಿದ್ರೆ ನೀವೊಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೋದು, ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಒಂದು ಸ್ಪೂನ್ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡಿ ಸೇರಿಸ್ಕೊಂಡಿದ್ದೀನಿ. ಬಾದಾಮಿನೂ ಹಾಕ್ಕೋಬೋದು, ಪಿಸ್ತಾನೂ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ಈಗ ಪೂರ್ತಿಯಾಗಿ ಮಿಕ್ಸ್ ಮಾಡಿ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ನೋಡಿ, ನೀವು ಇದನ್ನು ಫ್ರಿಜ್ಜಲ್ಲಿಟ್ಟು ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಅಥವಾ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಇಷ್ಟ ಅಂದ್ರೂ ತಿನ್ಬೋದು. ಸಿಂಪಲಾಗಿ ಮಾಡ್ಬೋದಲ್ವ? ಖಂಡಿತ ಟ್ರೈ ಮಾಡಿ, ಹೇಗೆ ಬಂತೋ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ನಂತರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.